English grammar basic in Kannada helping verbs ಅಂದರೆ ಸಹಾಯಕ ಕ್ರಿಯಾಪದಗಳು ಆ್ಯಮ್, is, R. ಎಲ್ಲರಿಗೂ ನಮಸ್ಕಾರ. ನಿನ್ನಿನ ವಿಡಿಯೋದಲ್ಲಿ ನಾವು ಹೆಲ್ಪಿಂಗ್ ವರ್ಬ್ಸ್ ಪ್ರೆಸೆಂಟ್ ಟೆನ್ಸ್ನಲ್ಲಿ ವರ್ತಮಾನ ಕಾಲದ helping verbs A M, am, I S is, A R E are, am, is, are ಬಗ್ಗೆ ಮಾತಾಡ್ತಾ ನಿನ್ನೆ ವಿಡಿಯೋದಲ್ಲಿ ಆ್ಯಮ್ನ ಹೇಗೆ ವಾಕ್ಯಗಳಲ್ಲಿ ಬಳಸೋದು ಅನ್ನೋದನ್ನು ನೋಡಿದ್ವಿ. ಮತ್ತೊಮ್ಮೆ ಆ್ಯಮ್ನ ಬಗ್ಗೆ ಹೇಳೋದು ಅಂತಂದರೆ ಇದು ಯಾವಾಗ್ಲೂ I am ಅಂತ ಅಷ್ಟೇ ಬರುತ್ತೆ. ಈ ಆ್ಯಮ್ ಅನ್ನೋದು ಯಾವುದೇ you, he, she, it, they ಯಾವುದ್ರ ಜೊತೆ ಇದು ಬರೋದಿಲ್ಲ. ಮತ್ತು ಪ್ರೆಸೆಂಟ್ ಟೆನ್ಸ್ನಲ್ಲಿ ಅಂದರೆ ವರ್ತಮಾನ ಕಾಲದಲ್ಲಿ ಮಾತ್ರ I am ಅಂತ ಬಳಸ್ತೀವಿ. ಇವತ್ತಿನ ವಿಡಿಯೋದಲ್ಲಿ ಈಸ್ನ ಬಳಕೆ ನೋಡೋಣ. ಈಗ ಮಾತಾಡ್ತಾ ಇರೋದು ಪ್ರೆಸೆಂಟ್ ಟೆನ್ಸ್ ಬಗ್ಗೆ, ಅಂದರೆ ವರ್ತಮಾನ ಕಾಲ. ಆ್ಯಮ್, is, R. ಈಗ ನಿನ್ನೆ ಆ್ಯಮ್ ಆಗಿದೆ, ಈಗ ಈಸ್ನ ನೋಡೋಣ. ಈಸ್ನ ಹೇಗೆ ಬಳಸೋದು? ಈಗ ಇಲ್ಲಿ ಆ್ಯಮ್ I ಅಂತ ಇದ್ದಾಗ ಈಸ್ ಬಳಸ್ಲಿಕ್ಕೆ ಆಗೋದಿಲ್ಲ. ಈಗ I is A ನೋಡಿಲ್ಲಿ I am reading a book ಅಂತ ಹೇಳುವಾಗ I is reading a book ಅಂತ ಹೇಳಲಿಕ್ಕೆ ಬರೋದಿಲ್ಲ. ನೋಡಿ, ಇದು ಯಾವಾಗ್ಲೂ ಹಿ, ಶಿ ಮತ್ತು ಇಟ್ ಅವುಗಳ ಬಗ್ಗೆ ಸೆಂಟೆನ್ಸ್ಗಳನ್ನು ಮಾಡುವಾಗ ಈಸ್ ಅನ್ನೋದನ್ನು ನಾವು ಬಳಕೆ ಮಾಡ್ತೇವೆ. ನೋಡಿ ಇಲ್ಲಿ I am reading a book, I am having my lunch, I am a clerk ಇವುಗಳನ್ನೇ ನಾವು ಹಿ ಅಥವಾ ಶಿ ಅಂದರೆ ಅವನು ಅಥವಾ ಅವಳು ಅವುಗಳ ಜೊತೆಗೆ ನಾವು ಈ ವಾಕ್ಯಗಳನ್ನು ಮಾಡುವಾಗ ಈಸ್ನ ಬಳಸ್ತೇವೆ. ಅದು ಹೇಗೆ? ಈಗ ಅವನು ಪುಸ್ತಕವನ್ನು ಓದುತ್ತಿದ್ದಾನೆ ಅಂತ ಹೇಳಬೇಕಾದ್ರೆ ವರ್ತಮಾನ ಕಾಲದಲ್ಲಿ he is reading a book. ಹಾಗೆ ಶಿ ಅಂತ ಅವಳು ಅಂತ ಬಂದರೆ ಇಲ್ಲಿ she is reading a book. ಇಲ್ಲಿ ಏನು ಬಂತು? ಈಸ್ ಬಂತು. ಇಲ್ಲಿ ಆ್ಯಮ್ ಬಂದಿಲ್ಲ. ಸೊ ಇಲ್ಲಿ ಯಾವಾಗಲೂ he, she, he she ಮತ್ತು ಇಟ್, ಇಟ್ಟಿಗೆ ಸಹ it is. ಈಗ ನೋಡಿ, ಯಾವುದೋ ಒಂದು ಪುಸ್ತಕದ ಬಗ್ಗೆ ಹೇಳ್ತಾ ಇದ್ದೀವಿ ಅಥವಾ ಪೆನ್ ಬಗ್ಗೆ ಹೇಳ್ತಾ ಇದ್ದೀವಿ ಅಥವಾ ನಾಯಿ ಬಗ್ಗೆ ಹೇಳ್ತಾ ಇರ್ಬೋದು, ಪ್ರಾಣಿಗಳ ಬಗ್ಗೆ ಹೇಳ್ತಾ ಇರ್ಬೋದು. ಆಗ ಈಸ್ನ ನಾವು ಉಪಯೋಗಿಸ್ಬೋದು. ಇಟ್ ಅಂತ ನಾವು ಉಪಯೋಗಿಸ್ತೀವಿ. ನೋಡಿ, it is, ಈಗ ನಾಯಿ ಬೊಗಳ್ತಾ ಇದೆ ಅಂತ ಹೇಳಬೇಕಾದ್ರೆ it is barking. ಈಗ ಮೊದಲನೇದಾಗಿ ನಾಯಿ ಬೊಗಳ್ತಾ ಡಾಗ್ is barking ಅಂತ ಹೇಳಿರ್ತೀವಿ. ನೆಕ್ಸ್ಟ್ ಅದನ್ನೇ ಹೇಳುವಾಗ it is barking. ಈಗ ಮತ್ತೆ ನಾಯಿ ಅಂತ ಹೇಳ್ತಾ ಇಲ್ಲ ಅನ್ನುವಾಗ ನಾವು it is barking, B R A B A R K I N G. ಅಥವಾ ಆ ಪುಸ್ತಕವು ಟೇಬಲ್ ಮೇಲಿದೆ ಅಂತ ಹೇಳಬೇಕು ಅಂತಂದರೆ the book is is ನೋಡಿ ಈಗ ಇದು ವರ್ತಮಾನ ಕಾಲ, is on the table.
Book is on the table. ಇದು is he, she, it. I ಅಂತ ಹೇಳುವಾಗ I am, I am reading, I am dancing, I am playing ಆ ಥರ ಹೇಳುವಾಗ, ಬಟ್ he, she, it ಬಂದಾಗ ಈಸ್ ಬರಬೇಕು. ಇದು ನಾವು ಬರೀ ವರ್ತಮಾನ ಕಾಲದಲ್ಲಿ ಮಾತ್ರ ಹೇಳ್ತಾ ಇರೋದು. ಇದೇ ನಿಮಗೆ ಭೂತಕಾಲದಲ್ಲಿ ಹೇಳಬೇಕಂತಂದರೆ ವಾಸ್ ಬರುತ್ತೆ. He was reading a book, she was reading a book. ಅದಕ್ಕೆ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಈಗ ಅದಕ್ಕೆ ಬರೀ ಪ್ರೆಸೆಂಟ್ ಟೆನ್ಸ್ ಮಾತ್ರ ನೋಡೋಣ. ಎಲ್ಲ ಕಾಲಗಳನ್ನು ಒಟ್ಟಿಗೆ ಅಭ್ಯಾಸ ಮಾಡಲಿಕ್ಕೆ ಹೋದರೆ ಕನ್ಫ್ಯೂಸ್ ಆಗುತ್ತೆ. ಆದ್ದರಿಂದ ಬರೀ ನೀವು ವರ್ತಮಾನ ಕಾಲಕ್ಕೆ ಮಾತ್ರ ಈಗ ನೋಡ್ಕೊಳ್ಳಿ. ಈಗ he is reading a book, she is reading a book, it is barking, the dog the dog is barking. ಅದನ್ನು ನೆಕ್ಸ್ಟ್ ಹೇಳುವಾಗ ಸರ್ವನಾಮ it is barking, the book is on the table, the book is on the table. ಇದೆಲ್ಲ is, he, she, ಇಟ್ಗೆ ಬರುತ್ತೆ. ಹಾಗೆ I am A clerk ಅಂತ ಹೇಳಿದ್ವಿ ನಿನ್ನೆ. I am A clerk, ಅದನ್ನು ಹಿ ಹೇಳುವಾಗ he is A clerk ಅಂದರೆ ಈಗ ಸದ್ಯಕ್ಕೆ ಅವನು ಮಾಡ್ತಾಯಿದ್ದು ಪ್ರೆಸೆಂಟ್ ಸದ್ಯಕ್ಕೆ he is A clerk, ಅವರು ಒಬ್ಬ ಕಾರ್ಕುನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಅವರು ಹಿಂದೆ ಕ್ಲರ್ಕಾಗಿ ಕೆಲಸ ಮಾಡ್ತಾಯಿದ್ರು ಅಂತ ಹೇಳಬೇಕು ಅಂತಂದರೆ he was a clerk or he was working as a clerk, he was working as a clerk ಆ ಥರ ಹೇಳಬೇಕಾಗುತ್ತೆ. ಇದು ಪಾಸ್ಟ್ ಟೆನ್ಸ್ ಆಗುತ್ತೆ. ಈಗ ಇದು ಬೇಡ, ಬರೀ ಪ್ರೆಸೆಂಟ್ ಟೆನ್ಸ್ ಅಷ್ಟೇ ನೋಡೋಣ. He is a clerk. ಹಾಗೆ ಅದನ್ನು ಅವಳಿಗೆ ಹೇಳುವಾಗ she is A clerk. ಹಾಗೆ ನೆಕ್ಸ್ಟ್ ಮತ್ತೆ ಯಾವುದು ಮತ್ತೊಂದು ಲೆಟರು ಮತ್ತೊಂದು ಸೆಂಟೆನ್ಸ್ ಮಾಡೋಣ. I am studying in the I am studying in tenth standard ಅಂತ ಹೇಳಿದ್ವಿ. ಅದನ್ನೇ ಈಗ ಹಿ ಮತ್ತು ಶಿ ಹೇಳಬೇಕಾದ್ರೆ she is she is studying in tenth standard. ಹಾಗೆ ಹುಡುಗನ ಬಗ್ಗೆ ಹೇಳಬೇಕಾದ್ರೆ he is studying in tenth standard. ಹಾಗೆ ಯಾವುದಕ್ಕೂ ಈಸ್. ಹಾಗೆ ಮತ್ತೊಂದು ಯಾವ್ದು ಹೇಳಿದ್ವಿ, I am waiting for my friend ಅಂತ ಹೇಳಿದ್ವಿ. ಅದನ್ನು ಹೀಗೆ ಹೇಳಬೇಕಾದ್ರೆ he is waiting, he is waiting for his friend. ಹಾಗೆ ಶೀಗೆ ಹೇಳಬೇಕಾದ್ರೆ she is waiting for her friend or for her mother or her father, ಏನಾದರೂ ಆಗ್ಬೋದು. ಸೊ ಅಲ್ಲಿ ಯಾವಾಗಲೂ ಈಸ್ ಅಂತಲೇ ಬರಬೇಕು. ಹಿ, ಶಿ, ಇಟ್ಗೆ ಮಾತ್ರ ಈಸ್ ಬರೋದು. ನೆಕ್ಸ್ಟ್ ಮತ್ತೊಂದು ವಾಕ್ಯ ಯಾವ್ದು ಮಾಡಿದ್ವಿ ನಾವು, I am writing a letter. ಅದನ್ನು ಹೇಳಬೇಕಾದ್ರೆ he is writing a a letter.
ಅದನ್ನೇ ಆಕೆ ಒಂದು ಪತ್ರವನ್ನು ಬರೆಯುತ್ತಿದ್ದಾಳೆ ಅಂತ ಹೇಳಿದ್ರೆ she is writing a letter. ಅರ್ಥ ಆಯಿತು ಅಂದ್ಕೊಳ್ತೀನಿ. ವರ್ತಮಾನ ಕಾಲದಲ್ಲಿ ಇದನ್ನು ಮಾತ್ರ ನೋಡ್ಕೊಳ್ಳಿ. ವರ್ತಮಾನ ಕಾಲದಲ್ಲಿ ಹೇಳಬೇಕಾದ್ರೆ ನಾನು ಅಂತ ಹೇಳಬೇಕಾದ್ರೆ I am, ಅವನು ಮಾಡ್ತಾ ಇದ್ದಾನೆ ಅಂತ ಹೇಳಬೇಕಾದ್ರೆ he is, ಅವಳು ಮಾಡ್ತಾ ಇದ್ದಾಳೆ ಅಂದರೆ she is. ಇವು ಮೂರನ್ನು ಇವತ್ತಿನ ಈ ವಿಡಿಯೋದಲ್ಲಿರೋದು ಈ ಮೂರನ್ನು ನೆನ್ಪಿಟ್ಕೊಳ್ಳಿ. ಮತ್ತು ಮುಂದಿನ ತರಗತಿಗಳಲ್ಲಿ ಅದರಲ್ಲಿ ಮತ್ತೆ ಭೂತಕಾಲ, ಭವಿಷ್ಯತ್ ಕಾಲದ ಬಗ್ಗೆ ವಾಕ್ಯಗಳನ್ನು ಮಾಡೋಣ. ಈಗ ನೋಡಿ, ರೈಟಿಂಗ್ ಆಯಿತು. ನೆಕ್ಸ್ಟ್ ಆಮೇಲೆ ಏನಾಗಿತ್ತು? I am watching a movie ಅಂತ ಹೇಳಿದ್ವಿ. ಸೊ ಅದನ್ನು ಹೇಳಬೇಕಾದ್ರೆ he is watching a movie. ಈಗ ಸದ್ಯಕ್ಕೆ ಅವನು ಟಿ ವಿ ಮೂವಿ ನೋಡ್ತಾ ಇದ್ದಾನೆ. He is watching a movie or whatever it may be, or drama, ಏನ ಏನಾದರೂ ಆಗ್ಬೋದು, ಸೀರಿಯಲ್ ಆಗ್ಬೋದು, ಏನಾದರೂ ಆಗ್ಬೋದು. ಹಾಗೆ ಅದನ್ನೇ ಆಕೆ ನೋಡ್ತಾ ಇದ್ದಾಳೆ ಅಂದರೆ she is watching a movie. ಹಾಗೆ he is playing, he is playing, ಹಾಗೆ she is playing. ಅವನು ಆಟ ಆಡ್ತಾ ಇದ್ದಾನೆ, ಹಾಗೆ ಅದನ್ನು ಅವಳು ಆಟ ಆಡ್ತಾ ಇದ್ದಾಳೆ ಅಂತ ಹೇಳಬೇಕಾದ್ರೆ she is playing. ಮತ್ತು I am dancing ಅಂದರೆ he is dancing. ಹಾಗೆ ಅವಳು ಡಾನ್ಸ್ ಮಾಡುತ್ತಿದ್ದಾಳೆ ಅಂದರೆ she is dancing. ಅವ್ರು ಏನು ಬೇಕಾದರೂ she is singing, he is singing. ಹಾಗೆ ಅಂಗಡಿದು ಹೇಳೋ, ಅಂಗಡಿ ಹೋಗ್ತಾ ಇದ್ದಾಳೆ ಅಂತ ಹೇಳಬೇಕಾದ್ರೆ she is going to the she is going to shop. ಹಾಗೆ he is going to shop. ನೋಡಿ, ಇದಿಷ್ಟನ್ನು ನೀವು ನೆನ್ಪಿಟ್ಕೊಂಡ್ರೆ ಸಾಕು. ಆ್ಯಮ್, is, R ಇವು ಮೂರು ವರ್ತಮಾನ ಕಾಲದಲ್ಲಿ ಬರೋದು. ನಿನ್ನೆ ಆ್ಯಮ್ ಆಗಿತ್ತು, ಇವತ್ತು ಈಸ್ ಮಾಡಿದ್ದೀವಿ. ಹಾಗೆ ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇರೋರಾಗಿದ್ದರೆ ನೀವು ನಿಮಗೆ ಹೆಚ್ಚಿನ ವಿಡಿಯೋಗಳು ಕನ್ನಡ ಮತ್ತು ಇಂಗ್ಲೀಷ್ ಬಗ್ಗೆ ಬೇಕಾಗಿದ್ದರೆ ಲರ್ನ್ ಇಂಗ್ಲೀಷ್ ಥ್ರೂ ಕನ್ನಡ ಅನ್ನೋ ಪ್ಲೇಲಿಸ್ಟ್ನಲ್ಲಿದೆ. ಇಷ್ಟು ಪ್ಲೇಲಿಸ್ಟ್ ಡಿಸ್ಕ್ರಿಪ್ಷನ್ನಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ಆಸಕ್ತಿ ಇದ್ದವರು ನೋಡ್ಬೋದು. ನಾಳಿನ ವಿಡಿಯೋದಲ್ಲಿ ಆರ್ ಬಗ್ಗೆ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.